ಮಹಾರಾಷ್ಟ್ರದ ಜಲ್ಗಾಂವ್ನಲ್ಲಿಂದು ನಡೆದ ಲಕ್ಪತಿ ದೀದಿ ಸಮ್ಮೇಳನದಲ್ಲಿ ಪ್ರಧಾನಿ narendra modi ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್, ರಾಜ್ಯಪಾಲ ಸಿಪಿ ರಾಧಾಕೃಷ್ಣನ್, ಮುಖ್ಯಮಂತ್ರಿ ಏಕನಾಥ್ ಶಿಂಧೆ, ಉಪಮುಖ್ಯಮಂತ್ರಿಗಳಾದ ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
प्रधानमंत्री जी इस समय हमारे बीच मंत्री चौहान जी, माननीय ग्रामीण विकास और कृषि एवं मंत्री महाराष्ट्र श्री प्रताप राव जाधव जी, माननीय राज्य मंत्री स्वतंत्र प्रभार और लखपति दीदियों द्वारा हस्तनिर्मित उत्पाद से नीरज दीदी, जिला अलीगढ़, उत्तर प्रदेश से माननीय प्रधानमंत्री जी से लखपति गंगा अहीरवार दीदी उमा प्रशस्ति पत्र प्राप्त कर रही हैं।
ಸಮ್ಮೇಳನದಲ್ಲಿ ಪ್ರಧಾನಿ ಅವರು ಹನ್ನೊಂದು ಲಕ್ಷ ಹೊಸ ಲಕ್ಪತಿ ದೀದಿಯರಿಗೆ ಗೌರವಿಸಿ ಪ್ರಮಾಣಪತ್ರಗಳನ್ನು ವಿತರಿಸಿದರು. ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿ, ಜಿಲ್ಲಾ ಕೇಂದ್ರ ಹಾಗೂ ವಿವಿಧೆಡೆಗಳಿಂದ ವರ್ಚುವಲ್ ಮೂಲಕ ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
अपने एवं अन्य महिलाओं करण से जुड़े उद्यमों हेतु घर घर जाकर आपने जिला शिमला, हिमाचल प्रदेश से।
ಲಕ್ಪತಿ ದೀದಿಯರೊಂದಿಗೆ ಸಂವಾದ ನಡೆಸಿದರು.
बहुत।
इस योजना के जरिए क्योंकि बीमा लाभ भी मिलता है, तो आप समझ सकते हैं कि एक पंथ दो काज के लिहाज से ये योजना जो है वो कैसे अहम है। जलगांव से हमारे साथ शैलेंद्र मिश्र जुड़ रहे हैं। शैलेंद्र, ये जो संवाद है, इससे पहले हमने तस्वीर देखी जब प्रधानमंत्री की आरती उतारी गई तो प्रधानमंत्री ने सम्मान भाव से नारी शक्ति को प्रणाम किया और विमेन लेड डेवलपमेंट।
भगिनींना सुद्धा कोट्यवधी रुपयांची मदत मिळाली आहे।
ಬಳಿಕ ಪ್ರಧಾನಿ, ದೇಶದಲ್ಲಿ ಒಂದು ಕೋಟಿಗೂ ಹೆಚ್ಚು ಇರುವ ಈ ಲಖ್ಪತಿ ದೀದಿಗಳು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯ ಗಳಿಸುತ್ತಿದ್ದಾರೆ. ಹನ್ನೊಂದು ಲಕ್ಷ ಹೊಸ ಲಖ್ಪತಿ ದೀದಿಗಳು ಪ್ರಸ್ತುತ ಎನ್ಡಿಎ ಸರ್ಕಾರದ ಮೂರನೇ ಅವಧಿಯಲ್ಲಿ ಲಖ್ಪತಿಗಳಾಗಿ ಹೊರಹೊಮ್ಮಿದ್ದಾರೆ ಎಂದರು.
मातृशक्ति का योगदान अप्रतिम रहा है।
ಮಹಿಳಾ ಸಬಲೀಕರಣ ಮತ್ತು ಸುರಕ್ಷತೆ ಸರ್ಕಾರದ ಪ್ರಧಾನ ಆದ್ಯತೆಯಾಗಿದ್ದು, ನಾರಿ ಶಕ್ತಿಯ ಸಮಗ್ರ ಅಭ್ಯುದಯದಿಂದ ದೇಶ ವಿವಿಧ ಹಂತಗಳಲ್ಲಿ ಪ್ರಗತಿ ಸಾಧಿಸಲಿದೆ.
छत्रपति शिवाजी महाराज के जीवन को किसने दिशा दी? ये काम माता जिजाऊ ने किया।
ಇಪ್ಪತ್ತೊಂದನೆಯ ಶತಮಾನ ಮಹಿಳೆಯರ ಯುಗವಾಗಿದ್ದು, ಎಲ್ಲಾ ಹಂತಗಳಲ್ಲಿ ಗಣನೀಯ ಮುನ್ನಡೆ ನಿರೀಕ್ಷಿಸಲಾಗಿದೆ.
जब समाज में
ನವೋದ್ಯಮಗಳು, ಸ್ವಸಹಾಯ ಸಂಘಗಳ ಮೂಲಕ ಸಂಘಟಿತ ಪ್ರಗತಿಯ ಹೊಸ ಶಕೆಯನ್ನು ಮಹಿಳೆಯರು ಆರಂಭಿಸಿದ್ದಾರೆ.
बेटियों की शिक्षा, बेटियों के कामकाज को महत्व नहीं दिया जाता था, तब सावित्रीबाई फूले आगे आई।
ದೌರ್ಜನ್ಯ ಹಾಗೂ ದುಷ್ಕೃತ್ಯದ ಪ್ರಕರಣಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತದೆ ಎಂದು ತಿಳಿಸಿದರು.
यानी भारत की मातृशक्ति ने हमेशा समाज और राष्ट्र के भविष्य को बनाने में बहुत बड़ा योगदान दिया है। और आज जब हमारा देश विकसित बनने के लिए मेहनत कर रहा है, तो फिर से हमारी मातृशक्ति आगे आ रही है।
ಇದೇ ವೇಳೆ ಪ್ರಧಾನಿ narendra modi ನಾಲ್ಕು ಪಾಯಿಂಟ್ ಮೂರು ಲಕ್ಷ ಸ್ವಸಹಾಯ ಗುಂಪುಗಳ ಸುಮಾರು ನಲವತ್ತೆಂಟು ಲಕ್ಷ ಸದಸ್ಯರಿಗೆ ಪ್ರಯೋಜನವನ್ನು ನಿರೀಕ್ಷಿಸಲಾಗಿರುವ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳ ಸಮುದಾಯ ಹೂಡಿಕೆ ಆವರ್ತ ನಿಧಿ ಹಾಗೂ ಎರಡು ಲಕ್ಷದ ಮೂವತ್ತೈದು ಸಾವಿರದ ನಾನೂರು ಸ್ವಸಹಾಯ ಗುಂಪುಗಳ ಇಪ್ಪತ್ತೈದು ಪಾಯಿಂಟ್ ಎಂಟು ಲಕ್ಷ ಸದಸ್ಯರಿಗೆ ಸಹಾಯಕವಾಗುವ ಐದು ಸಾವಿರ ಕೋಟಿ ರೂಪಾಯಿಗಳ ಬ್ಯಾಂಕ್ ಸಾಲ ನಿಧಿಯನ್ನು ಅವರು ಅನಾವರಣಗೊಳಿಸಿದರು.
आपके द्वारा तीन करोड़ लखपति दीदियों को सशक्त बनाने की जो घोषणा की गई है।
ಪ್ರಧಾನಿ narendra modi ಇಂದು ಸಂಜೆ ರಾಜಸ್ಥಾನದ ಜೋಧ್ಪುರಕ್ಕೆ ಭೇಟಿ ನೀಡಲಿದ್ದು, ರಾಜಸ್ಥಾನ ಹೈಕೋರ್ಟ್ನ ಅಮೃತ ಮಹೋತ್ಸವ ಆಚರಣೆಯ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ.
महिला सशक्तिकरण के प्रधानमंत्री श्री narendra modi जी के विजन के तहत शुरुआत हुई एक नई क्रांति की, लखपति दीदी।
ಇದೇ ವೇಳೆ ಅವರು ರಾಜಸ್ಥಾನ ಹೈಕೋರ್ಟ್ ವಸ್ತು ಸಂಗ್ರಹಾಲಯವನ್ನು ಉದ್ಘಾಟಿಸಲಿದ್ದಾರೆ.
आज भारत में नब्बे लाख से अधिक स्वयं सहायता समूह हैं, जो दस करोड़ से ज्यादा।
सभी बोलेंगे भारत माता की, भारत माता की, भारत माता की।